ನೆರೆ ಬಿಟ್ಟು ಬಿಟ್ಟು ಬಂದಾಗ ಎಲ್ಲರಿಗೂ ಒಂದು ತರಹದ ಬರೆಯ ಮೇಲೆ ಬರೆ ಹಾಕಿದ ಹಾಗೆ ಅನುಭವವಾಗುವುದು ಸಹಜವೇ ಆಗಿದೆ. ನೆರೆಯ ಹೊಡೆತ ಎಷ್ಟಿತ್ತೆಂದರೆ ರಸ್ತೆ ನದಿಯಾಗಿ ಮಾರ್ಪಟ್ಟಿತ್ತು. ರಸ್ತೆಯ ಒಂದು ಬದಿಯ ಗೋಡೆ ಅಲ್ಲಲ್ಲಿ ಕುಸಿದಿತ್ತು. ಹಾಕಿದ ಡಾಂಬಾರು ರಸ್ತೆ ಮಳೆಯ ಕಾರುಬಾರಕ್ಕೆ ಹೆದರಿ ನಿದ್ರಿಸುತ್ತಿತ್ತು. ಮಳೆ ಪ್ರಾರಂಭವಾಗಿ ಭೂತಾಯಿಯ ಬೆಂದ ನೆಲ ತಂಪಾದಾಗ ನೀರಿಲ್ಲದ ಬಾವಿ ಕೆರೆಯೆಲ್ಲ ತುಂಬಿದ್ದರಿಂದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ದೂರವಾಗಿತ್ತು. ಪಕ್ಷಿ ಹಾಗೂ ದನಕರು ಸಮೂಹಕ್ಕೆ ಕೆರೆ ತುಂಬಿದ್ದು ವರಪ್ರಸಾದವಾಗಿತ್ತು. ಪುಷ್ಯ ನಕ್ಷತ್ರದ ಮಳೆ ಪುಸ್ಸಾದಾಗ ಇನ್ನೂ ರಸ ಸುರಿಸಿದ ಹಾಗೆ ಬರುವ ಪುನರಸು ರಸ ಸುರಿಸುತ್ತೋ ಅಥವಾ ಮಾಯವಾಗುತ್ತೋ ಎಂದು ರೈತರು ಆಕಾಶ ನೋಡಲಿಕ್ಕೆ ಶುರು ಮಾಡಿದ್ದರು. ಗದ್ದೆಯೆಲ್ಲ ಒದ್ದೆಯಾಗಿ ನೀರು ನಿಂತ ಮೇಲೆ ರೈತರು ಹೂಡಿ ಬೀಜ ಹಾಕಿದ್ದರು. ಕೆಲವರು ನಟ್ಟಿ ಸಹ ಮಾಡಿದ್ದರು. ಆದರೆ ಪುನರಸು ಕುಂಭದ್ರೋಣದಂತೆ ಬಂದಾಗ, ಜೊತೆಗೆ ನೆರೆಯೂ ಬಂದಾಗ ರೈತರು ಹೆದರಿ ಕಂಗಾಲಾಗಿದ್ದರು. ಈ ಮೊದಲೇ ತಗ್ಗು ಪ್ರದೇಶಕ್ಕೆ ನೆರೆ ಬಂದಿತ್ತು. ಈಗ ಮತ್ತೆ ದೊಡ್ಡ ತೊರೆಯಂತೆ ನೆರೆ ಬಂದಾಗ ಹಾಕಿದ ಬೀಜವೆಲ್ಲ ನೆರೆಯೊಂದಿಗೆ ಕೊಚ್ಚಿ ಹೋಗಿತ್ತು. ಇನ್ನು ನಟ್ಟಿ ಮಾಡಿದವರ ಕತೆ ಗೋವಿಂದ ಎಂಬಂತಾಗಿದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಟ್ಟಿ ಮಾಡಿ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಹೊತ್ತಿಗೆ ನೆರೆಯ ಉಪದ್ರಕ್ಕೆ ನಟ್ಟಿ ಮಾಡಿದ್ದ ಭತ್ತದ ಸಸಿ ನದಿಯ ಪಾಲಾಗಿ ಗದ್ದೆ ಮಾತ್ರ ಉಳಿದಿತ್ತು. ಕೆರೆಯೆಲ್ಲ ತುಂಬಿ ಸಮುದ್ರವಾಗಿತ್ತು. ತಗ್ಗು ಪ್ರದೇಶದ ಬಯಲು ಗದ್ದೆಯನ್ನು ನದಿ ನುಂಗಿ ಹಾಕಿತ್ತು. ಕುಂದಾಪುರ, ಬೈಂದೂರು, ಉಡುಪಿ, ಮಂಗಳೂರು ಮತ್ತು ಕರ್ನಾಟಕದ ಹೆಚ್ಚಿನ ಕಡೆ ವರುಣದೇವನ ಆರ್ಭಟ ಜೋರಾಗಿಯೇ ಇತ್ತು. ಸೇತುವೆಯ ಮೇಲೆ ನದಿಯ ನೀರು ಹರಿಯಲಾರಂಭಿಸಿದಾಗ ಬಸ್ಸು, ಕಾರು, ಮೋಟಾರ್ ಸೈಕಲ್ನಲ್ಲಿ ತಿರುಗಾಡುವವರ ಜೀವ ಕೈಯಲ್ಲಿ ಹಿಡಿದುಕೊಂಡು ತಿರುಗಾಡಬೇಕಾಯಿತು. ಪುನರಸು ಮಳೆಯ ಆರ್ಭಟಕ್ಕೆ ಹೆದರಿ ಶಾಲೆ ಕಾಲೇಜಿಗೆ ನಾಲ್ಕು ದಿನ ರಜೆ ಘೋಷಿಸಲಾಗಿತ್ತು. ಎಲ್ಲ ಬಿಸ್ನೆಸ್ ತುಂಬ ಡಲ್ಲಾಗಿತ್ತು. ಬಸ್ಸಲ್ಲಿ ಡ್ರೈವರ್, ಕಂಡಕ್ಟರ್ ಬಿಟ್ಟರೆ ಮತ್ತೆ ಲೆಕ್ಕ ಬಾರದವರು ಲೆಕ್ಕ ಮಾಡುವಷ್ಟು ಪ್ರಯಾಣಿಕರು ಇರುತ್ತಿದ್ದರು. ಪರಿಸ್ಥಿತಿ ಇನ್ನೂ ವಿಪರೀತವಾಗುತ್ತಿತ್ತು. ಆದರೆ ಎರಡು ದಿನದಿಂದ ವರುಣದೇವ ಚಕಾರವೆತ್ತದೆ ಸುಮ್ಮನಿದ್ದುದರಿಂದ ನೆರೆಯ ರಾಪು ಕಡಿಮೆಯಾಗಿದೆ. ರೈತರು ನಿಧಾನವಾಗಿ ಗದ್ದೆ ಕಡೆಗೆ ಮುಖ ಮಾಡುತ್ತಿದ್ದಾರೆ.
ಬರ್ಲಿ ಬರ್ಲಿ ಬರ್ಲಿ, ಶುರು ಮಾಡಿ.
ನಾಗೋ ನಾಗೋ ನಾಗೋತ ನಾಗೋ
ಬಿಡ ಬಿಡ ಬೆಳ್ಳೂರಿ ಬಿಡ. ಕರೂರ ಕಚ್ಚಲು ಕೊಲ್ಲ ಕುಣಿತ ಬೇಲೂರ ಬೈಲಲು ಬೆಳೆಯ ಮುಡಿತ.